ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಮೊದಲಿಗೆ sahana ಮತ್ತು ಕಲ್ಯಾಣಿಯವರು ಇಬ್ಬರೂ ಸಹ ರೋಡ್ ಸೈಡ್ನ ಹೋಟೆಲಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಇವರ ಒಂದು ಹೋಟೆಲ್ ಮುಂದೆನೇ ಎಲ್ಲ ವಾಹನಗಳು ಸಹ, ಎಲ್ಲ ಕಾರುಗಳು ಎಲ್ಲ ಓಡಾಡ್ತಾ ಇರ್ತವೆ. ಎಲ್ಲನೂ ಸಹ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಆಗ ಎಲ್ಲ ಕಾರ್ಗಳು ಸಹ ಇವರ ಹೋಟ್ಲು ಮುಂದೆನೇ ನಿಂತಿರುತ್ತೆ. ಮತ್ತು ಅದೇ ಒಂದು ಟ್ರಾಫಿಕ್ಕಲ್ಲಿ sahana ಅವರು ಯಾರಿಗೋಸ್ಕರ ಯಾರನ್ನ ಹುಡುಕಿ ಬೆಂಗಳೂರಿಗೆ ಬಂದರೋ ಅಂತಹ ರಾಮ್ ದೇಸಾಯಿ ಅವರು ಸಹ ಅದೇ ಟ್ರಾಫಿಕ್ಕಲ್ಲಿ ಇರ್ತಾರೆ. ಆದರೆ ಮೊದಲಿಗೆ sahana ಅವರು ನೋಡೋದಿಲ್ಲ, ಅಲ್ಲಿ ತುಂಬ ಗಲಾಟೆ ನಡೀತಾ ಇರುತ್ತೆ. ಮತ್ತು ಇದಾದಮೇಲೆ ಎಲ್ಲ ಕಾರ್ಗಳು ಸಹ ಹೋಗ್ತಾ ಇರ್ತವೆ. ಆಗ sahana ಅವರು ಗಮನಿಸ್ತಾರೆ. ಆಗ ಆ ಒಂದು ಕಾರಲ್ಲಿ ರಾಮ್ ದೇಸಾಯಿ ಅವರು sahana ಅವರಿಗೆ ಕಾಣಿಸ್ತಾರೆ. ಇದನ್ನು ನೋಡಿಬಿಟ್ಟು sahana ಅವರು ತುಂಬ ಖುಷಿ ಪಡ್ತಾರೆ. ಅಷ್ಟೊತ್ತಿಗೆ sahana ಅವರು ನೋಡೋ ಅಷ್ಟರಲ್ಲೇ ಕಾರನ್ನು ಸಹ ರಾಮ್ ದೇಸಾಯಿ ಅವರ ಕಾರು ಹೊರಡುತ್ತೆ. ಆಗ sahana ಅವರು ಅಣ್ಣ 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 ಅಂತ ಕೂತ್ಕೊಂಡು ಕಾರಿಂದೇನೆ ಓಡ್ತಾ ಇರ್ತಾರೆ. sahana ಅವ್ರ ಜೊತೆ ಇಲ್ಲಿ ಕಲ್ಯಾಣಿಯವರು ಸಹ sahana ಹಿಂದೆನೇ ಓಡೋಗ್ತಾ ಇರ್ತಾರೆ. ಆದರೆ ಇಲ್ಲಿ sahana ಅವರು ಕೂಗೋದು ರಾಮ್ ದೇಸಾಯಿ ಅವರಿಗೆ ಕೇಳಿಸೋದೇ ಇಲ್ಲ. ರಾಮ್ ದೇಸಾಯಿ ಅವರು ಹೊರಟೇ ಬಿಡ್ತಾರೆ. ಆಗ sahana ಅವರು ಅಲ್ಲೇ ನಿಂತ್ಕೊತಾರೆ. ಆಗ ಮತ್ತೆ ಕಲ್ಯಾಣಿಯವರು ಸಹ sahana ಅವ್ರನ್ನ ಕೇಳ್ತಾರೆ, ಯಾರಮ್ಮ ಅವರು, ಯಾರು ನಿನಗೆ ಅವ್ರು ಗೊತ್ತಾ ಅಂತ. ಆಗ sahana ಅವರು ಹೇಳ್ತಾರೆ, ಅಕ್ಕ ನಾನು ಇವ್ರನ್ನೇ ಹುಡುಕೊಂಡು ಬಂದಿದ್ದು ಇಲ್ಲಿಗೆ, ಅವ್ರ ನಂಬರು ಎಲ್ಲನೂ ಸಹ ನನ್ನ ಹತ್ರ ಇತ್ತು, ಆದರೆ ಬರಬೇಕಾದ್ರೆ ಅದೆಲ್ಲದನ್ನೂ ಸಹ ಬಸ್ಸಲ್ಲಿ ಯಾರೋ ಕಳ್ತನ ಮಾಡ್ಕೊಂಡು ತಗೊಂಡು ಹೋಗ್ಬಿಟ್ರು ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಅವ್ರು ಕೇಳ್ತಾರೆ, ಹಾಗಾದರೆ ಅವ್ರ ಕಾರ್ ನಂಬರ್ ಆದರೂ ನೀನು ನೋಡ್ದಾ ಅಂತ ಹೇಳ್ತಾರೆ. ಆಗ sahana ಅವರು ಹ್ಞೂ ಅಕ್ಕ ನನಗೆ ನೆನಪೈತೆ ಅಂತ ಹೇಳ್ತಾರೆ. ಆಗ ಹಾಗಾದರೆ ಸಾಕು ಬಿಡು, ಆ ಕಾರ್ ನಂಬರಿಂದ ನನಗೆ ಪರಿಚಯ ಇರೋರು ಒಬ್ರು ಇದ್ದಾರೆ RTOನಲ್ಲಿ, ಅವ್ರನ್ನ ವಿಚಾರಿಸಿದ್ರೆ ಅವ್ರ ಅಡ್ರೆಸ್ಸು ಅವ್ರ ಫೋನ್ ನಂಬರು ಎಲ್ಲನೂ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಇಬ್ಬರು ಸಹ ಒಪ್ಕೊಂಡು ಮತ್ತೆ ಹೋಟ್ಲ್ ಹತ್ರ ಬರ್ತಾರೆ. ಮತ್ತೆ ಕಲ್ಯಾಣಿ ಅವರು ಅವರಿಗೆ ಪರಿಚಯ ಇರುವಂತಹ RTO ಆಫೀಸರ್ನ ವಿಚಾರಿಸ್ಬಿಟ್ಟು ಈ ಒಂದು ರಾಮ್ ದೇಸಾಯಿ ಅವರ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲನೂ ಸಹ ತಿಳ್ಕೊತಾರೆ. ಆಗ sahana ಅವರಿಗೂ ಸಹ ಹೇಳ್ತಾರೆ. sahana ಅವರು ರಾಮ್ ದೇಸಾಯಿ ಅವರ ಅಡ್ರೆಸ್ಸನ್ನು ಹುಡುಕಿ ಬರ್ತಾರೆ. ಅವರ ಆಫೀಸ್ ಹತ್ರ ಬಂದು ನಿಂತ್ಕೊಂತಾರೆ. ಆಗ ಗೇಟಲ್ಲಿ ಇದ್ದಂತಹ ಸೆಕ್ಯೂರಿಟಿ ಅವರು sahana ಅವರನ್ನ ಪ್ರಶ್ನೆ ಮಾಡ್ತಾರೆ ಹಿಂದಿನಲ್ಲಿ, ಯಾರು ಬೇಕಾಗಿತ್ತು, ಯಾರು ಬೇಕು ನಿಮಗೆ, ನಿಮ್ಮ ಹೆಸರೇನು ಅಂತ. ಆಗ sahana ಅವ್ರಿಗೆ ಏನೂ ಸಹ ಅರ್ಥ ಆಗಲ್ಲ. ಅವರು ಕನ್ನಡದಲ್ಲೇ ನಾನು ರಾಮ್ ದೇಸಾಯಿ ಅವ್ರನ್ನ ನೋಡಬೇಕು, ರಾಮಣ್ಣನ ನೋಡಬೇಕು ಅಂತ ಹೇಳ್ತಾರೆ. ಆಗ ಸೆಕ್ಯೂರಿಟಿ ಅವರು ಒಳಗಡೆ ಬಿಡ್ತಾರೆ. ಮತ್ತೆ ಇಲ್ಲಿ sahana ಅವರು ಒಳಗಡೆ ಬರ್ತಾ ಇರ್ತಾರೆ. ಆಗ ಮತ್ತೆ ಅಲ್ಲಿ ಒಬ್ಬರು ಸ್ಟಾಫು sahana ಅವ್ರ ಹತ್ರ ಬಂದು ನಿಮಗೆ ಯಾರು ಬೇಕು ಅಂತ ಹೇಳ್ಬಿಟ್ಟು ಇಂಗ್ಲೀಷಲ್ಲಿ ಕೇಳ್ತಾರೆ. ಆಗ sahana ಅವರು ಕನ್ನಡದಲ್ಲೇ ಮಾತಾಡ್ತಾರೆ, ನಾವು ರಾಮಣ್ಣನ ನೋಡಬೇಕಿತ್ತು ಅಂತ. ಆಗ ಅವರು ಸಹ ಕನ್ನಡದಲ್ಲಿ ಮಾತಾಡ್ತಾರೆ, ಓ ರಾಮ್ ದೇಸಾಯಿ ಅವ್ರನ್ನ ಹುಡ್ಕೊಂಡು ಬಂದಿದ್ದೀರಾ ನೀವು, ನಿಮಗೆ ಏನಾಗಬೇಕು ಅವರು ಗೊತ್ತಾ ನಿಮಗೆ ಅಂತ. ಆಗ sahana ಅವರು ಅಣ್ಣ ನಿಮಗೆ ಕನ್ನಡ ಬರುತ್ತಾ ಅಂತ ಹೇಳ್ತಾರೆ. ಆಗ ಆ ಸ್ಟಾಫ್ ಅವರು ಹೌದು ಬರುತ್ತೆ ಅಂತ ಹೇಳ್ತಾರೆ. ನೀವು ಇಲ್ಲೇ ನಿಂತಿರಿ, ನಾನು ರಾಮ್ ಸರ್ನ ಹೋಗಿ ವಿಚಾರಿಸ್ಕೊಂಬರ್ತೀನಿ, ನೀವು ಬಂದಿದ್ದೀರಾ ಅಂತ ಅವರಿಗೆ ವಿಷಯ ತಿಳಿಸ್ತೀನಿ ಅಂತ ಹೇಳ್ತಾರೆ. ಆಗ sahana ಅವರು ಅಲ್ಲೇ ನಿಂತಿರ್ತಾರೆ. ಮತ್ತೆ ಇವರು ಸ್ಟಾಫ್ ಹೋಗ್ಬಿಟ್ಟು bhargavi ಅವ್ರ ಹತ್ರ ಕೇಳ್ತಾರೆ, ಈ ರೀತಿ ರಾಮ್ ಸರ್ನ ಹುಡುಕೊಂಡು sahana ಅಂತ ಯಾರೋ ಬಂದಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ.
ಅಪಾಯಿಂಟ್ಮೆಂಟ್ ಬೇಕಂತವ್ರಿಗೆ ರಾಮ್ ಸರ್ ಹತ್ರ ಮಾತಾಡೋಕ್ಕೆ ಅಂತ. ಆಗ bhargavi ಅವರು ಇದಕ್ಕೆ ಒಪ್ಪೋದಿಲ್ಲ, ಯಾರೂ ಇಲ್ಲ ಅಂತ ಹೇಳಿಬಿಟ್ಟು ಹುಡುಗಿಗೆ ಬೈದು ಕಳಿಸ್ಬಿಡಿ ಅಂತ ಹೇಳ್ತಾರೆ. ಆಗ ಸ್ಟಾಫು ಹುಡುಗಿನ ನೋಡಿದ್ರೆ ಪಾಪ ಅನಿಸುತ್ತೆ, ಯಾವ ರೀತಿ ನಾನು ಬೈಯೋದು ಅಂತ ಹೇಳಿಬಿಟ್ಟು ಮಾತಾಡಿಕೊಂಡು ಬರ್ತಾರೆ. ಮತ್ತೆ sahana ಅವ್ರ ಹತ್ರ ಬಂದು, ನೋಡಮ್ಮ ನಾನು ರಾಮ್ ಸರ್ ಹತ್ರ ಹೋಗಿ ಮಾತಾಡಿದೆ, sahana ಅನ್ನೋರು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದಾರೆ, ನಿಮ್ಮ ಹತ್ರ ಮಾತಾಡಬೇಕಂತೆ ಅಂತ ಹೇಳಿದೆ. ಅದಕ್ಕೆ ರಾಮ್ ಸರು ನನಗೆ sahana ಅನ್ನೋರು ಯಾರೂ ಸಹ ಗೊತ್ತಿಲ್ಲ, ಅವ್ರನ್ನ ಕಳಿಸ್ಬಿಡಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಆಗ sahana ಅವರು, ಅಣ್ಣ ಅವರು ನನ್ನ ಹೆಸರನ್ನ ನೆನಪಲ್ಲಿ ಇಟ್ಕೊಂಡಿಲ್ಲ ಅನಿಸುತ್ತೆ, ಮರ್ತೋಗಿದ್ದಾರೆ ಅಂತ ಅನಿಸುತ್ತೆ, ನನ್ನನ್ನು ನೋಡಿದ್ರೆ ಅವರಿಗೆ ನೆನಪು ಬರುತ್ತೆ, ಒಂದೇ ಒಂದ್ಸಲ ಹೋಗಿ ನಾನು ಅವ್ರ ಹತ್ರ ಮಾತಾಡ್ತೀನಿ, ಆಗ ನನ್ನ ಮುಖ ನೋಡಿದ್ರೆ ಅವರಿಗೆ ನಾನು ಯಾರು ಅಂತ ನೆನಪಾಗುತ್ತೆ ಅಂತ ಹೇಳ್ತಾರೆ. ಆಗ ಸ್ಟಾಫ್ ಅವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಮತ್ತೆ ಮುಂದೆ sahana ಅವರಿಗೆ ರಾಮ್ ಸರ್ನ ಭೇಟಿ ಆಗುತ್ತಾ ಅಥವಾ ಇಲ್ವಾ, bhargavi ಪ್ಲಾನ್ನಿಂದ sahana ಅವರಿಗೆ ಏನಾದರೂ ತೊಂದರೆ ಮಾಡ್ತಾರಾ ಅನ್ನೋದನ್ನು ನಾವು ಮುಂದಿನ ಎಪಿಸೋಡ್ಗಳಲ್ಲಿ ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.